ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿಯ ಎದುರು ವಂಚನೆ ಸಂತ್ರಸ್ತ ಠೇವಣಿದಾರರ ಕುಟುಂಬದವರು ಧರಣಿ ಸತ್ಯಾಗ್ರಹ ಮಾಡಿದರು. ರಾಷ್ಟ್ರವ್ಯಾಪಿಯಲ್ಲಿ ಏಕಕಾಲಕ್ಕೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದು, ಬಡ್ಸ್ ಕಾಯ್ದೆ ಎರಡು ಸಾವಿರ ಹತ್ತೊಂಬತ್ತು ಜಾರಿಗೆಯಾದರೂ ಗ್ರಾಹಕರ ಖಾತೆಗೆ ಸರ್ಕಾರದಿಂದ ಹಣ ಸಂದಾಯ ಆಗಿಲ್ಲ, ಗ್ರಾಹಕರ ಠೇವಣಿದಾರಿಗೆ ಖಾಸಗಿ ಬ್ಯಾಂಕ್ಗಳು ಹಣ ವಂಚನೆ ಮಾಡಿದ್ದಾರೆ ಎಂದು ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲದೆ ಗ್ರಾಹಕರ ಹಣ ವಂಚನೆ ಮಾಡಿದ ಅಗ್ರಿಗೋಲ್ಡ್, ಸಮೃದ್ಧಿ ಜೀವನ, ಗರಿಮಾ ಸೇರಿದಂತೆ ವಿವಿಧ ಕಂಪನಿಗಳು ಕಿಡಿಕಾರಿದರು. ಅದಕ್ಕಾಗಿ ಗ್ರಾಹಕರ ಠೇವಣಿದಾರರಿಗೆ ಹಣ ಸಂದಾಯ ಮಾಡಬೇಕು ಎಂದು ಒತ್ತಾಯಿಸಿದರು.
ಬೇಕೇ ಬೇಕು, ನಮ್ ದುಡ್ಡು ನಮಗೆ ಬೇಕು, ನಮ್ ದುಡ್ಡು ನಮಗೆ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಕಸ್ಟಮರ್ ದುಡ್ಡು ಮರಳಿ ಬರಬೇಕು, ಕಸ್ಟಮರ್ ದುಡ್ಡು ಮರಳಿ ಬರಬೇಕು, ಕಸ್ಟಮರ್ ದುಡ್ಡು ಮರಳಿ ಬರಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದುಡ್ಡು ಕೊಡದಾಗ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಗ್ರಾಹಕರ ದುಡ್ಡು ಮರಳಿ ಕೊಳ್ಳಂತ ಸರ್ಕಾರಕ್ಕೆ, ದುಡ್ಡು ಮರಳಿ ಕೊಳ್ಳಾರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಗ್ರಾಹಕರ ದುಡ್ಡು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗ್ರಾಹಕರ ದುಡ್ಡು ಮರಳಿ ಕೊಳ್ಳಾರ ಸರ್ಕಾರಕ್ಕೆ, ಗ್ರಾಹಕರ ದುಡ್ಡು ಮರಳಿ ಕೊಳ್ಳಾರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲೂವರೆಗೆ ಹೋರಾಟ, ಎಲ್ಲೂವರೆಗೆ ಹೋರಾಟ, ಎಲ್ಲೂವರೆಗೆ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲೂವರೆಗೆ ಹೋರಾಟ, ಎಲ್ಲೂವರೆಗೆ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು. ನಮಸ್ಕಾರ ಸರ್, ಹೆಸರು Siddanna Hadalageri, T P J P ಸಂಘಟನೆಯ ಈ ಜಿಲ್ಲಾ ಉಪಾಧ್ಯಕ್ಷ ನಾನು ಮಾತಾಡೋದು. ಸರ್, ಎಷ್ಟೋ ಕಂಪ್ನಿಗಳು ಸಮೃದ್ಧಿ ಜೀವನ, P A C L, Agrigold, ಇನ್ನೂ ಸುಮಾರು ಕಂಪ್ನಿಗಳು ಸರ್ ಈ ಭಾರತಾದ್ಯಂತ ಕೆಲಸ ಮಾಡ್ತಾ ಇದ್ದು, ಎಷ್ಟೋ ಜನ ಅಲ್ಲಿ ಏಜೆಂಟ್ರಾಗಿ ಕೆಲಸ ಮಾಡ್ತಾ ಇದ್ರು. ಕಸ್ಟಮರ್ ದುಡ್ಡನ್ನು ಅಲ್ಲಿ ಕಟ್ಟಿ ಬಾಂಡ್ಗಳು ತೆಗೆದುಕೊಂಡು ಕಸ್ಟಮರ್ಗೆ ಕೊಡ್ತಾ ಇದ್ರು. ಸುಮಾರು ವರ್ಷಗಳಿಂದ ಈ ತರ ಕೆಲಸ ನಡೀತಾ ಇತ್ತು. ಆ ಎಷ್ಟೋ ದುಡ್ಡು ಮೆಚುರಿಟಿಗಳನ್ನು ಸ್ಟಾರ್ಟಿಂಗ್ ದಲ್ಲಿ ಕೊಟ್ಟಿದ್ದಾರೆ ಸರ್. ಎರಡ್ ಸಾವಿರ ಹದಿನಾಲ್ಕರಿಂದ ಏನಾತಪ್ಪ ಅಂದ್ರೆ ಸರ್ಕಾರನ ಏಕೈಕಿ ಎಲ್ಲಾ ಕಂಪ್ನಿಗಳು ಬಂದ್ ಮಾಡಿರ್ತಾರ. ಹತ್ತು ವರ್ಷ ಕಳೆದ್ರು ನಮ್ಮದು ಗ್ರಾಹಕರ ದುಡ್ಡು ಇವತ್ತಿಗೆ ಬರ್ತಾ ಇಲ್ಲ. ಕಂಪ್ನಿ ಆಸ್ತಿಗಳು ಇರ್ಬೋದು, ಕಂಪ್ನಿ ಅಕೌಂಟ್ ಅಲ್ಲಿ ದುಡ್ಡು ಇರ್ಬೋದು, ಎಲ್ಲ ಸರ್ಕಾರ ತಕ ಐತೆ ಸರ್. ಇವತ್ತು ಪ್ರತಿಯೊಂದು ದುಡ್ಡು ಸರ್ಕಾರ ಹತ್ರ ಅದ. ಸರ್ಕಾರ ಎಷ್ಟು ನಾವು ಇದು ಮಾಡಿದ್ರು ಕೊಡ್ತಾ ಇಲ್ಲ. ಎರಡ್ ಸಾವಿರ ಹದಿನಾರರಲ್ಲಿ ಸುಪ್ರೀಂ ಕೋರ್ಟ್ ಅವ್ರ ದುಡ್ಡು, ಗ್ರಾಹಕರ ದುಡ್ಡು ಗ್ರಾಹಕರಿಗೆ ಮರಳಿಸಿ ಅಂತ ಒಂದು ಆರ್ಡರ್ ಮಾಡಿದ್ರು. ಸರ್ಕಾರ ಇವತ್ತು ಕಿವಿಗೆ ಹಾಕೋತಾ ಇಲ್ಲ. ನಾವು ಸುಮಾರು ಹದಿನಾರು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ ಸರ್. ಭಾರತಾದ್ಯಂತ ತಿಗಿ ತಗಿ ಪೀಡಿತ ಜಮಾಕರ್ತರ ಪರಿವಾರ ಸಂಘಟನೆ ನಮ್ಮ ರಾಷ್ಟ್ರೀಯ ಸಂಘಟನೆ. ಪ್ರತಿಯೊಂದು ಜಿಲ್ಲೆಯಲ್ಲಿ ನಾವು ಹೋರಾಟಗಳು ಮಾಡ್ಕೊಂಡು ಸರ್ಕಾರಕ್ಕೆ ಮನವಿಗಳ ಮುಟ್ಟಿಸಿದ್ದೇವೆ. ಡೆಲ್ಲಿ ನಾವು ಹೋರಾಟಗಳು ಮಾಡಿದ್ದೇವೆ. ಸರ್ಕಾರ ಏನ್ ಮಾಡಿದ ಸರ್, ಅಪ್ಲಿಕೇಶನ್ ತಗೊಂಡದ ನಮ್ದು ಗ್ರಾಹಕರ ಡಾಕ್ಯುಮೆಂಟ್ ಎಲ್ಲ ಸಬ್ಮಿಟ್ ಮಾಡ್ಕೊಂಡದ, ದುಡ್ಡು ಕೊಡ್ತಾ ಇಲ್ಲ. ಬರ್ಡ್ಸ್ ಆಕ್ಟ್ ಎರಡ್ ಸಾವಿರ ಹತ್ತೊಂಬತ್ತರದ್ದು ಒಂದು ಕಾಯ್ದೆ ಇದೆ. ಅಂದ್ರೆ ಸರ್ಕಾರದ ಒಂದು ನಿಯಮ ಪಾಲನೆ ಇದೆ ಸರ್. ಅದು ಸರ್ಕಾರದ ಒಂದು ಆಕ್ಟ್ ಇದೆ. ಆ ಆಕ್ಟ್ ಮುಖಾಂತರ ಒಂದ್ ನೂರ ಎಂಬತ್ತು ದಿವಸ ಒಳಗೆ ದುಡ್ಡು ಕೊಡಬೇಕಂತದೆ. ಒಂದ್ ನೂರ ಎಂಬತ್ತು ದಿವಸ ಗಟಿಸಿ ಹೋಗ್ಯದ ಸರ್. ಸರ್ಕಾರ ಇವತ್ತು ನಮ್ಗೆ ದುಡ್ಡು ಕೊಡ್ತಾ ಇಲ್ಲ. ಇವತ್ತು ಏನಾಗಿದೆ ಏಜೆಂಟರ್ ಪರಿಸ್ಥಿತಿ ಅಂದ್ರೆ ಸರ್, ಸುಮಾರು ಏಜೆಂಟರ್ ಇವತ್ತು ತೀರ್ಕೊಂಡಿದ್ದಾರೆ. ಎಷ್ಟೋ ಜನರು ಇವತ್ತು ಊರು ಬಿಟ್ಟು ಹೋಗಿದ್ದಾರೆ ಸರ್. ಇನ್ನು ಸ್ವಲ್ಪ ದಿನದೊಳಗೆ ನಮಗೆ ದುಡ್ಡು ಬರ್ಲಿಕ್ಕಂದ್ರ ಈ ಉಳಿದಂತ ಏಜೆಂಟರು ಕೂಡ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಯಾಕಂದ್ರೆ ನಾವು ಗ್ರಾಹಕರಿಗೆ ಹೇಳಿದೇವೆ, ಇವತ್ತು ಬರ್ತಾ, ನಾಳೆ ಬರ್ತದ, ಈ ತಿಂಗಳು ಬರ್ತದ, ಮುಂದಿನ ತಿಂಗಳು ಬರ್ತಂತ ಪ್ರತಿ ದಿವಸ ನಾವು ಹೇಳ್ಕೊತಾನೆ ಬಂದೇವಿ. ಯಾ ಆಧಾರ ಮ್ಯಾಗ ಹೇಳಿದೇವೆ ಅಂದ್ರೆ ಸರ್, ಬರ್ಡ್ ಸೆಕ್ಟ್ ಒಂದು ಕಾನೂನು ಪ್ರಕಾರ ಹೇಳಿದೇವಿ. ಬರ್ಡ್ ಸೆಕ್ಟ್ ಮಾಡಿದ್ದು ಸರ್ಕಾರನ ಸರ್, ಕೇಂದ್ರ ಸರ್ಕಾರನ ಬರ್ಡ್ ಆಕ್ಟ್ ಮಾಡಿದ. ಬರ್ಡ್ಸ್ ಆಕ್ಟ್ ಎರಡ್ ಸಾವಿರ ಹತ್ತೊಂಬತ್ತರದ್ದು ಕಾಯ್ದೆ ಏನ್ ಹೇಳ್ತಂದ್ರ ಸರ್, ಗ್ರಾಹಕರ ದುಡ್ಡು ಗ್ರಾಹಕರಿಗೆ ಕೊಡ್ಬೇಕು, ಮೂರ್ ಪಟ್ಟು ಕೊಡ್ಬೇಕಂತ ಆಕ್ಟ್ದೊಳಗಿದೆ ಸರ್. ಸರ್ಕಾರದ ಆಕ್ಟ್ದೊಳಗೆ ಮೂರ್ ಪಟ್ಟು ದುಡ್ಡು ಕೊಡ್ಬೇಕನ್ನಂಗದ. ಇವತ್ತು ಸರ್ಕಾರ ಒಂದು ಪಟ್ಟು ಕೂಡ ನಮಗ್ ಕೊಡ್ತಾ ಇಲ್ಲ ಸರ್. ಡಾಕ್ಯುಮೆಂಟ್ ತಗೊಂಡು ಸುಮ್ ಕುಂತಿದೆ ಸರ್ ಪ್ರತಿಯೊಂದು ಸರ್ಕಾರ. ಸರ್ಕಾರ ತಕ್ಕ ಹೆಂಗದೆ ಅಂದ್ರೆ ಸರ್, ನಮ್ಮದು ಕಂಪ್ನಿಗಳ ಆಸ್ತಿ ಇದೆ ಇಲ್ರಿ ಸರ್, ಹಾಗೆ ಇಲ್ರಿ ಸರ್.
ಸರ್, ಇದಕ್ಕಿಂತ ಮುಂಚೆ
ಈಗ ನಾವು ಹೋಗಿ ಎಲ್ಲಾ ಆಸ್ತಿಗಳು ನೋಡ್ಕೊಂಡೇವ್ ಸರ್, ಎಲ್ಲ ಸರ್ಕಾರ ಅಂಡರ್ದಾಗ ಅದಾವ ಸರ್ ಆಸ್ತಿಗಳು ಸರ್.
ಈಗ ಸದ ನೀವು ಎಲ್ಲ ಕೊಟ್ಟವ್ರು
ಪ್ರತಿಯೊಬ್ಬರದ್ದು ಗ್ರಾಹಕರದ್ದು ನಾವು ಬಾಂಡ್ಗಳು ಸಬ್ಮಿಟ್ ಮಾಡೇವ್ ಸರ್.
ನಿಮ್ಗೆ ಅಮೌಂಟ್ ಜಮಾ ಆಗ್ತದೆ ಹೇಳಿದ್ರು.
ಒಂದ್ ನೂರ ಎಂಬತ್ತು ದಿವಸದೊಳಗೆ ಯಾಕೆ ಹೇಳ್ತತ್ರಿ ಸರ್, ಬರೀ ಬಾಯಲ್ಲಿ ಹೇಳೋದಲ್ರಿ ಸರ್. ಬರ್ಡ್ಸ್ ಆಕ್ಟ್ ಎರಡ್ ಸಾವಿರ ಹತ್ತೊಂಬತ್ತರ ಆಕ್ಟ್ ಏನಿದೆ ಸರ್, ಒನ್ ಏಯ್ಟಿ ಡೇಸ್ ಒಳಗೆ ದುಡ್ಡು ಜಮಾ ಆಗ್ತದ ಅಂತ ಹೇಳ್ತೈತೆ ಸರ್.
ನೀವು ಆಮೇಲೆ ಯಾಕೆ ಜಮಾ ಆಗಿಲ್ಲ ಸರ್?
ಸರ್ ಕೇಳೇವ್ ಸರ್, ಬರೀ ಹರಕೆ ಉತ್ತರ ಸರ್, ಯಾವ್ದು ಲೀಗಲಿ ಒಳಗೆ ಉತ್ತರ ಕೊಡ್ತಾ ಇಲ್ಲ ಸರ್. ಅದಕ್ಕೊಂದು ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ಕರ್ನಾಟಕದ್ಯಂತ ಸರ್, ಈ ನಮ್ಮದು ಕರ್ನಾಟಕ ಸರ್, ಎಲ್ಲಾ ರಾಜ್ಯದಾಗೂ ನಮ್ಮ ಒಂದನೇ ತಾರೀಕಿನಿಂದ ನಾವು ಹೋರಾಟ ಸ್ಟಾರ್ಟ್ ಆಗಿದೆ ಸರ್.
ಸರ್, ಇದು ಎಲ್ಲಿ ಎಲ್ಲಿವರೆಗೆ ಹೋರಾಟ ಇದು?
ಸರ್ ನಮ್ ದುಡ್ಡು ಬರುವವರೆಗೂ ಹೋರಾಟ ರೀ ಸರ್. ದುಡ್ಡು ಬಂದ್ರೆ ಮರಳಿ ನಾವು ಮನೆಗೆ ಹೋಗ್ತೇವೆ ಸರ್. ದುಡ್ಡು ಬರ್ಲಿಕ್ಕಿಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಎಲ್ಲ ಜನರು ನಾವು ಪ್ರಾಣ ಪಡಕ್ ಸಿದ್ಧ ಇದೇವೆ.
ಹೆಸರು ಹೇಳ್ರಿ.
ಸಿದ್ದಣ್ಣ ಹಡಲಗೇರಿ ಸರ್, ಬಿಜಾಪುರ ಜಿಲ್ಲೆ ಉಪಾಧ್ಯಕ್ಷ ಸರ್, ತಗಿಪೀಡಿ ಜಮಾಕರ್ತ ಪರಿವಾರ ಸಂಘಟನೆ ಉಪಾಧ್ಯಕ್ಷ ಸರ್.
ಬರ್ರಿ ಬರ್ರಿ ಬರ್ರಿ, ಮುಂದ್ ಬರ್ರಿ, ಬರ್ರಿ. ಈ ಕಡೆ ಬರ್ರಿ, ಇಲ್ಲ ಮುಂದ್ ಬರ್ರಿ, ಎಲ್ಲ ಜನಸಂಖ್ಯೆ ಹೆಣ್ಮಕ್ಳು ಯಾರು ಮಾತಾಡ್ತೀರಿ? ಮೇಡಮ್ ಯಾರು ಮಾತಾಡ್ತಾರ್ರಿ? ಒಬ್ರು ಹೆಣ್ಮಕ್ಳು ಯಾರು ಮಾತಾಡ್ರಿ. ಹಿಂಗ್ ಅಳಲಂತ ತೊಳ್ಕೊರಿ, ಬೇರೆ ಏನೂ ಮಾತಾಡ್ಬೇಡ್ರಿ. ಏನ್ ಕಷ್ಟ ಆಗ್ಯದ ಅದ ಅದನ್ನ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲೂವರೆಗೆ ಹೋರಾಟ? ಗ್ರಾಹಕರ ದುಡ್ಡು ಮರಳ ಕೊಡುವ ಸರ್ಕಾರಕ್ಕೆ.